ಹಂಗಾಗಿ ಅಲ್ಲಿ ಭೀಮ್ ಅಭಿಮನ್ಯು ಇರೋದಕ್ಕೆ ಯಾವ ಆನೆನೂ ಬರಲ್ಲ ಅಲ್ಲಿ ಕಾ ಕ್ಯಾಂಪ್ ಹತ್ರ, ಮತ್ತಿಗೋಡ್ ಹತ್ರ.
ಎಲ್ಲಿ
ಇವರು ಮುನ್ ಹಿಂದಕ್ಕೆ ತರ್ತಾರೆ, ಏನಾರು ಆನೆ ಕಾಡಲ್ಲಿ ಫೈಟ್ ಆದ್ರೆ. ಅಭಿಮನ್ಯು ಹಿಂದಕ್ಕೆ ತರಲ್ಲ, ಅವ್ರು ಮುಂದಕ್ಕೆ ತಗೊಂಡೋಗ್ತಾರೆ. ಕೋರೆಗಳು ಕೂಡು ಕೋರೆ, ಯಾವುದೇ ಆನೆ ಕೋರೆನ ಅದ್ರ ಹತ್ರ ಬಿಟ್ಕೊಳ್ಳಲ್ಲ. ಅದು ಸ್ವಲ್ಪ ಇನ್ನೊಂದು ಚೂರು ಉದ್ದ ಇದ್ದಿದ್ರೆ ಎಷ್ಟೋ ಆನೆಗಳು ಸತ್ತೋಗ್ಬಿಡೋವು. ಇದು ಅಭಿಮನ್ಯು ನ್ಯಾಲಕ್ ಗೊತ್ತ ನ್ಯಾಕ್ ನ್ಯಾಕಂದ್ರೆ ಹಿಂದೆ ಬಂದು ಒಂದು ಮೂರು ಸ್ಟೆಪ್ ಓಡ್ಬ ಹೋಗುತ್ತೆ ಅಭಿಮನ್ಯು.
ಕಾಡಲ್ಲಿ ಓಡಿ ಬರುತ್ತೆ ಅಭಿಮನ್ಯು ಬರುತ್ತೆ, ಒಂದು ಆನೆ ಗುದ್ದುತ್ತೆ, ಗುದ್ದಿ ಹೊಡೆದಾಟ ಆದ ನಂತರ ಸಿಕ್ಕಾಪಟ್ಟೆ ಸೌಂಡ್ ಆಗುತ್ತೆ, ಟೊಯ್ ಟೊಯ್ ಅಂತೇಳಿ ಆಮೇಲೆ ಓಡೋಗುತ್ತೆ.
ಹ್ಮ್ ಹ್ಮ್
ಅದು ಅದು ಎಲ್ಲೇ ಆಗಿದ್ದು ಅದು?
ಅದು ಯಾವ ಕ್ಯಾಂಪ್ ಇದೆಯಲ್ಲ ಮತ್ತಿಗೋಡಲ್ಲಿ, ಅಲ್ಲಿ ಕಾಡಾನೆಗಳು ಇರ್ತಾವಲ್ಲ, ಅವು ಒಂದೊಂದು ಟೈಮ್ ಮದ ಬಂದಾಗ ಅಥವಾ ಇನ್ನೊಂದು ಬಂದಾಗ ಕಾಡ ಬರ್ತಾ ಇರ್ತವೆ ಇರ್ತಕ್ಕೆ. ಅಭಿಮನ್ಯು ಇರೋದಕ್ಕೆ ಯಾವ ಆನೆನೂ ಬರಲ್ಲ ಅಲ್ಲಿ ಕಾ ಕ್ಯಾಂಪ್ ಹತ್ರ, ಮತ್ತಿಗೋಡ್ ಹತ್ರ.
ಎಲ್ಲಿ?
ವಸಂತಣ್ಣ ಚೈನ್ ಬೀಚ್ ಇದೆ, ತಗೊಂಡು ಹೋಗಿ ಹೊಡೆಸ್ಬಿಡ್ತಾರೆ. ಚೈನ್ ಬೀಚ್ ಇವ್ರ ಮೇಲೆ ಕೂದ್ ಹತ್ಕೊಂಡು ಹೋಗಿದೆ, ಹೊಡೆಸ್ಬಿಡ್ತಾರೆ. A K forty seven ಅಭಿಮನ್ಯುಗೂ ಭೀಮಿಗೂ ಒಂದು ಐದು ನಿಮಿಷ ಫೈಟ್ ಆಗುತ್ತೆ. ಎಲ್ಲೋ ತಿರುಗಿಸಿ ನಿಲ್ಲಿಸ್ತಾರೆ.
ಆದ್ರೆ ಅಭಿಮನ್ಯು ತಿರುಗಿಸಿ ನಿಲ್ತಾನೆ.
ಬರೀ ಸನ್ನೆ ಮಾಡಿದ ತಕ್ಷಣ ತಿರುಗಿ ನಡ್ಕ ಅವ್ನ ಎದುರುಗಡೆ ನಡ್ಕ ಹೋಗುತ್ತೆ ಅಭಿಮನ್ಯು. ಮಿಕ್ಕಿದ ಆನೆಗಳು ಇದ್ದವರೆಲ್ಲ ಮಾವುತರುಗಳೆಲ್ಲ ಏನ್ ಪರಾರಿ. ಕಾಡೊಳಗೆ ಎಲ್ಲೆಲ್ಲ ಎಲ್ಲೆಲ್ಲಿ ಬೇಕು ಎಲ್ಲೆಲ್ಲ ಹೊಡ್ತಾವ್ರ ಜನ. ಲಾಸ್ಟ್ ಭೀಮ ಬಂದಿದ್ ನೋಡಿ ಸೀದಾ ರೋಡಲ್ಲೇ ನಡ್ಕ ಬಂದೇ ಬಿಡುತ್ತೆ.
ಯಾವುದು?
ಭೀಮಾ, ವೈಲ್ಡ್ ಭೀಮಾ ಮದದಲ್ಲಿದೆ ಅಂತ ಬೇಡ ಬೇಡ ವಾಪಸ್ ತಿರ್ಗಿಸಿದ್ರೆ, ಒಂದ್ಸಲ ಬೆನ್ ತೋರ್ಸಿದ್ರೆ ಆನೆ ಅಟ್ಟಿಸ್ಕೊ ಬರ್ತವೆ. ಮುಖ ಕೊಟ್ಟು ನಿಲ್ಸು ಅಂತ ಹೇಳ್ತಾರೆ. ವಸಂತಗೆ ಅಪ್ಪ ಹೇಳ್ತಾರೆ, ಅಲ್ಲೇ ಜೊತೆನೇ ಇರ್ತಾರೆ. ನಾನು ಇನ್ನು ಹಿಂದೆನೇ ಇದ್ದೆ ನಾವು. ಅಭಿಮನ್ಯುನು ಆನೆನೆ, ಉಳಿದಿರೋ ಸಾಕಣೆಗಳು ಆನೆನೆ. ಆದ್ರೆ ಇವ್ರು ಮನುಷ್ಯನ ಜೊತೆ ಇದ್ದಾರೆ. ನಮಗೆ ಇವ್ರು ನಮಗೆ ಯಾವ ಬೇಕಾ ತೊಂದರೆ ಮಾಡ್ಬೋದು ಅಂತ ಭೀಮನ್ ಪ್ಲಾನ್ ಇರ್ಬೋದು. ಕಾಡಾನೆ ಭೀಮ, ವೈಲ್ಡ್ ಭೀಮ.
ಸರಿ ಬಾ, ಇಲ್ಲ ಅಂದ್ರೆ ಬಾ. ಬಾರ.
ಅದು ಸಣ್ಣ ಮುಡ್ ಮಡ್ಕೊಂಡಿರೋದು ನೋಡ್ಲಿ. ದೂರ ಆಗೋಯ್ತು. ಕೆಲ್ಸ ಗಿಲ್ಸ ಮಾಡ್ತಿದ್ದಾರೋ?
ಸೀದಾ ರೋಡಲ್ಲಿ ಊಟ ಮಾಡ್ತಿರ್ತಾರೆ. ಇದು ಒಂದೇ ಸಲ ಬಂದೇ ಬಿಡುತ್ತೆ ಕ್ಯಾಂಪಿಗೆ, ನುಗ್ಗೇ ಬಿಡುತ್ತೆ. ಭೀಮಾ ಫುಲ್ ಟೀಮ್ನೇ ಒಂಥರ ಮುಂದೆ ಬಿಡ್ಕೊಂಡು ಇದು ಹಿಂದೆ ಬರ್ತಾರೆ. ಫಸ್ಟ್ ಅಭಿಮನ್ಯು ಭೀಮಾ ಮೀಟ್ ಆಗಿದ್ದು ಇಲ್ಲಿ, ಇದೇ ಜಾಗ, ಈ ರೋಡು. ಚೆಟ್ಟಿಯಪ್ಪ ಸರ್ ಹೇಳಿದ್ರಲ್ಲ, ಕಾಲ್ನ ಹಿಡ್ಕೊಂಡು ಅಪ್ಪ ನಿಂತ್ಕೊಳ್ತಾರೆ ಆನೆ ಮೇಲೆ, ಕಾಲ್ನ ನಾವು ಹಿಡ್ಕೊತೀವಿ ನೀನು ನಿಂತ್ಕೊಂಡು ಹೊಡಿ ಅಂತ ಹೇಳಿದಾಗ ನಿಂತು ಹೊಡಿತಾರೆ. ಯಾವ ಮೂಮೆಂಟ್ ಅದೇನೋ ಅದು ತಲೆಯಲ್ಲಿ ಏನಿತ್ತೋ ಗೊತ್ತಿಲ್ಲ. ಅದು ಪ್ರೈವೇಟ್ ಪಾರ್ಟ್ ಹತ್ರ ಕೋರೆ ಹಾಕಿ ಎತ್ತಿ ತುಂಬ ಭೀಕರವಾಗಿ ಸಾಯಿಸಿರುತ್ತೆ. ಪ್ರೈವೇಟ್ ಪಾರ್ಟಿ ಕೋರೆ ಹಾಕಿ ಚುಚ್ಚಿ ವಿಚಿತ್ರವಾಗಿ ಸಾಯಿಸಿರುತ್ತಂತೆ. ಇಲ್ಲಾಂದ್ರೆ ಅವತ್ತು ಅರ್ಜುನನ್ ಕ್ರಾಸ್ ಆಗಿದ್ದು ಅದು ಮಗ ಇರ್ತಿದ್ದ.
ಅಭಿಮನ್ಯು ಎ ಕೆ ಫಾರ್ಟಿ ಸೆವೆನ್ ಕಾರ್ಯಾಚರಣೆ ಅಂತ ಏನದು ಆಕ್ಚುಲಿ? ಅದು
ಇಲ್ಲೇ ಸರ್ ಇದೆ, ಈಗ ನಾವು ಬಂದ್ವಲ್ಲ ಆ ರೋಡಲ್ಲಿ, ಇಲ್ಲೇ ಇಲ್ಲೇ ಒಂದು ಇನ್ನೂರು ಮೀಟ್ರು ಅಷ್ಟೇ. ಆ ಆನೆ ಇಲ್ಲಿ ಇದು ಚಿಕ್ಕ ಬೆಟ್ಟ ನಾವು ನೋಡಿದ್ವಲ್ಲ, ಈ ಬೆಟ್ಟದಲ್ಲಿ ಇರುತ್ತೆ. ಕ್ಯಾಂಪು ರೆಡಿ ಮಾಡ್ತಾರೆ, ರೆಡಿ ಮಾಡಿ ಇಂಜೆಕ್ಷನ್ ಎಲ್ಲ ಲೋಡ್ ಮಾಡ್ಕೊಂಡು ಹಿಡಿಲಿ ಹಿಡಿಲಿಕ್ಕೆ ಆರ್ಡರ್ ಆಗಿರುತ್ತೆ.
ಹಿಡಿಲಿಕ್ಕೆ ಬಂದಿರ್ತಾರೆ.
ಬಂದ ಟೈಮಲ್ಲಿ ಇದು ಟೀಮ್ ಜೊತೆ ಭೀಮಾ ಇರುತ್ತೆ. ಫಸ್ಟು ಅಭಿಮನ್ಯು ಭೀಮಾ ಮೀಟ್ ಆಗಿದ್ದು ಇಲ್ಲಿ, ಇದೇ ಜಾಗ, ಈ ರೋಡು.
ಮೊದ್ಲಿಲ್ಲ.
ಮೊದಲಿಲ್ಲ ಅಭಿಮನ್ಯು ಬ ಹಿಡಿಯಕ್ಕೆ ಬಂದಾಗ ಭೀಮಾ ಎಲ್ಲೋ ಇರ್ತಿತ್ತು, ಇದೆಲ್ಲ ಇರ್ತಿತ್ತು. ಆದರೆ ಆ ಇದು ಈ ಕಾರ್ಯಾಚರಣೆಯಲ್ಲಿ ಭೀಮಾ ಆ ಗ್ರೂಪ್ ಜೊತೆ ಇತ್ತು, ಭೀಮಾ ಆ ಗ್ರೂಪ್ ಜೊತೆ ಇತ್ತು, ಆ ಮಸ್ತಿಲಿತ್ತು, ಮಸ್ತಿಲಿತ್ತು, ಮದ ಬಂದಿತ್ತು. ಆವಾಗ ಒಂದು ಆನೆನ ಹೊಡೆಯಕ್ಕೆ ಹೋಗ್ಬೇಕಾದ್ರೆ ಇದು ಭೀಮಾ ಇದೆ, ಭೀಮಾ ಇದೆ, ನಡ್ಕೊಂಡೇ ಹೋಗೋಣ ಅಂತ ಹೇಳಿ ಅಪ್ಪ ಅವ್ರು ನಡ್ಕೊ ಹೋಗ್ತಾರೆ. ನಡ್ಕೊ ಹೋದ್ಮೇಲೆ ಡಾಟ್ ಡಾಟ್ ಆಗುತ್ತೆ. ಹಾ, ಡಾಟ್ ಮಾಡಕ್ ಬಿಡಲ್ಲ, ಫಸ್ಟು ಡಾಟ್ ಮಾಡಕ್ ಬಿಡಲ್ಲ. ಭೀಮಾ ಫುಲ್ ಟೀಮ್ನೇ ಒಂಥರ ಮುಂದೆ ಬಿಡ್ಕೊಂಡು ಇದು ಹಿಂದೆ ಬರ್ತಾರೆ. ಭೀಮಾ ಗೊತ್ತಾಗತ್ತೆ ಅದು ಏನೋ ನಮ್ಮ ಇದು ಗ್ರೂಪಿಗೆ ಏನೋ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ಅದು ಲೀಡರ್ಶಿಪ್ ಮಾಡ್ತಿದೆ ಮುನ್ ಭೀಮಾ.
ಭೀಮನ, ಕರ್ನಾಟಕ ಭೀಮ ಏನು ಅಷ್ಟು ಬುದ್ಧಿವಂತಾನೆ?
ಹೌದೌದು, ವೈಲ್ಡ್ ಭೀಮಾ, ವೈಲ್ಡ್ ಭೀಮಾ ಬುದ್ಧಿವಂತ ಆನೆ ಅಂತ ಅಂದ್ರೆ ಸರ್, ಈಗ ಈಗ ನಾ ಅಭಿಮನ್ಯುನು ಆನೆನೆ, ಉಳಿದಿರೋ ಸಾಕಣೆಗಳು ಆನೆನೆ, ಆದ್ರೆ ಇವ್ರು ಮನುಷ್ಯನ ಜೊತೆ ಇದ್ದಾರೆ. ಇವ್ರು ನಮಗೆ ಇವ್ರು ನಮಗೆ ಯಾವ ಬೇಕಾ ತೊಂದರೆ ಮಾಡ್ಬೋದು ಅಂತ ಭೀಮನ್ ಪ್ಲಾನ್ ಇರ್ಬೋದು. ಈಗ ಜನ ಮತ್ತೆ ಆನೆಗಳ ಜೊತೆ ಇದ್ರೆ ಅವು ಮನುಷ್ಯನ್ ಹೊಂದಾಣಿಕೆಲೇ ಇದ್ದಾರೆ ಅಂತ ತಿಳ್ಕೊತಾವೆ. ಈಗ ಕಾಡಾನೆಗಳು ಆ ಈಗ ಆನೆ ಮೇಲೆ, ಈಗ ಅಭಿಮನ್ಯು ಮೇಲೆ ಆ ಜನ ಕೂತಿರ್ತಾರಲ್ವಾ, ಅಭಿಮನ್ಯು ನೋಡಿದ ಎಲ್ಲ ಆನೆ ಯಾಕೆ ಫೈಟಿಗೆ ಬರ್ತವೆ? ಇವ್ರು ನಮ್ಮ ಪರ ಅಲ್ಲ, ಇವ್ರು ಮನುಷ್ಯನ ಪರ ಅಂತ ಗೊತ್ತವಕ್ಕೆ, ಮನುಷ್ಯನ್ ನಮ್ಮ ವಿರೋಧಿ ಅಂತ. ಹಂಗಾಗಿ ಇವು ಎಷ್ಟಾದ್ರೂ ಟ್ರ್ಯಾಕ್ ಮಾಡ್ಕೊ ಹೋದ್ರೂ ಹೊಡೆಯೋಕ್ಕಾಗಲ್ಲ. ಲಾಸ್ಟಿಗೆ ಸ್ವಲ್ಪ ಊಟಕ್ಕೆ ರೆಸ್ಟ್ ಬರ್ತದೆ, ರೆಸ್ಟಿಗೆ ಅಂತ ಬಂದು ಅವು ರೋಡಲ್ಲಿ ಊಟ ಎಲ್ಲ ಮಾಡ್ತಿರ್ತಾರೆ.
ಸೊ ಕಾಡಾನೆ ಭೀಮಾ ನೀವ್ ಹೇಳೋದು ಯಾವ್ದು ಹೇಳಿ?
ಹೌದೌದು, ಕಾಡಾನೆ ಭೀಮಾ, ವೈಲ್ಡ್ ಭೀಮಾ. ಸೀದಾ ರೋಡಲ್ಲಿ ಊಟ ಮಾಡ್ತಿರ್ತಾರೆ. ಇದು ಒಂದೇ ಸಲ ಬಂದೇ ಬಿಡುತ್ತೆ ಕ್ಯಾಂಪಿಗೆ, ನುಗ್ಗೇ ಬಿಡುತ್ತೆ ಇಲ್ಲಿ ಆ ರೋಡಲ್ಲಿ.
ಕ್ಯಾಂಪಿಗ ಎಷ್ಟಾನೆ ಯಾರ್ಯಾರು ಇರ್ತಾರೆ?
ಹಾ, ಆ ಅಭಿಮನ್ಯು, ಅರ್ಜುನ, ಆ ಮತ್ತೆ ಮಹೇಂದ್ರ, ಪ್ರಶಾಂತ, ಇನ್ನು ಕೃಷ್ಣ ಅಂತ ಇರುತ್ತೆ. ಆ ಇದು ಮುನ್ನ ಇನ್ನು ಭೀಮನೂ ಇರುತ್ತೆ, ಭೀಮನೂ ಇರುತ್ತೆ, ಕರ್ನಾಟಕ ಭೀಮ ಆ ಇರುತ್ತೆ.
ಕರ್ನಾಟಕ ಭೀಮ
ಆವಾಗ ಬಂದಾಗ ಅದು ಬಂದು ಎಲ್ಲರನ್ನು ನೋಡಿ, ಬಂದು ನೋಡಿ ಎಲ್ಲರನ್ನು ನೋಡಿ, ಆವಾಗ ಅಪ್ಪಾಜಿ ಕೆಳಗೆ ಊಟ ಮಾಡ್ತಿದ್ದವರು ವಸಂತಗೆ ವಸ ವಾಪಸ್ ತಿರ್ಗಿಸ್ತಾರೆ. ವಸಂತಣ್ಣ ಮದದಲ್ಲಿದೆ ಅಂತ, ಬೇಡ ಬೇಡ ವಾಪಸ್ ತಿರ್ಗಿಸಿದ್ರೆ ಒಂದ್ಸಲ ಬೆನ್ ತೋರ್ಸಿದ್ರೆ ಆನೆ ಅಟ್ಟಿಸ್ಕೊ ಬರ್ತವೆ, ಮುಖ ಕೊಟ್ಟು ನಿಲ್ಸು ಅಂತ ಹೇಳ್ತಾರೆ. ವಸಂತಗೆ ಅಪ್ಪ ಹೇಳ್ತಾರೆ, ಅಲ್ಲೇ ಜೊತೆನೇ ಇರ್ತಾರೆ. ನಾನು ಇನ್ನು ಹಿಂದೆನೇ ಇದ್ದೆ. ನಾವು ಎಲ್ಲರೂ ಜನಗಳಿಗೆ ಗೊತ್ತಿಲ್ಲ, ತುಂಬಾ ಜನ ಆನೆ ಹೊಡಿತಾರೆ ಅಂತ ನೋಡಕ್ಕೂ ಬಂದಿದ್ದಾರೆ. ಚಲ್ಲಾಪಿಲ್ಲಿ ಜನನೇ ಸೀದಾ ರೋಡಲ್ಲೇ ನಡ್ಕೊ ಬಂದೇ ಬಿಡುತ್ತೆ ಭೀಮಾ, ವೈಲ್ಡ್ ಭೀಮಾ.
ಯಾವುದು?
ಆರಾಮಾಗಿ ಆನೆಗಳು ನೋಡಿದ್ರು ಬಂದೇ ಬಿಡುತ್ತೆ. ಲಾಸ್ಟಿಗೆ ಈ ಆನೆಗಳು ಸಾಕು, ಇವು ನಮ್ಮ ಮಿಕ್ಕಿದ ಆನೆಗಳು ಇದ್ದವರೆಲ್ಲ ಮಾವುತರುಗಳೆಲ್ಲ ಏನ್ ಪರಾರಿ. ಕಾಡೊಳಗೆ ಎಲ್ಲೆಲ್ಲ ಎಲ್ಲೆಲ್ಲಿ ಬೇಕು ಎಲ್ಲೆಲ್ಲ ಹೊಡ್ತಾವ್ರ ಜನ. ಲಾಸ್ಟ್ ಭೀಮ ಬಂದಿದ್ ನೋಡಿ ಅಭಿಮನ್ಯುನ ತಗೊಂಡು ಹೋಗ್ತಿರ್ತಾರೆ, ಬೇಡ ಹಂಗೆ ವಾಪಸ್ ತಿರ್ಗಿಸಿದ್ರೆ ಅದು ಸ್ವಲ್ಪ ಚಾರ್ಜ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ, ನೀನು ಮುಖ ಕೊಟ್ಟು ನಿಲ್ಸು ಅಂದಾಗ ತಿರ್ಗಿಸಿದ್ಮೇಲೆ ಸ್ವಲ್ಪ ಭೀಮ ಅಭಿಮನ್ಯು ರೆಡಿಯಾಗಿ ನಿಲ್ಲುತ್ತೆ. ಎಲ್ಲರೂ ಹಂಗೆ ನಿಂತಿರ್ತಾರೆ, ಅಪ್ಪ ಗನ್ ಇಟ್ಕೊಂಡಿರ್ತಾರೆ, ಹಂಗೆ ನಿಂತಿರ್ತಾರೆ. ಲಾಸ್ಟಿಗೆ ಅದು ಬಂದ್ಬಿಟ್ಟು ಸ್ವಲ್ಪ ಹಿಂಗೆಲ್ಲರನ್ನು ನೋಡಿ ಸ್ಮೆಲ್ ತಗೊಂಡು ವಾಪಸ್ ಕಾಡೊಳಕ್ಕೆ ಹೋಗುತ್ತೆ. ಅದಾದ್ಮೇಲೆ ಇದನ್ನ ಬೇರೆ ಪಡಿಸಿ ಅದನ್ನ ಬೇರೆ ಪಡಿಸಿ ಒಂದು ಆನೆನ ಟಾರ್ಗೆಟ್ ಮಾಡಿ ಹೊಡೆದು
ಅಲ್ಲ, ಇದ್ಯಾಕೆ ಓಡೋಗ್ಬಿಡ್ತಾ ಇರುತ್ತೆ? ಇವರೆಲ್ಲ ಎಲ್ಲಿ ಓಡೋಗ್ತಾರೆ ಕಿತ್ಕೊಂಡು?
ಬಂದೇ ಬಿಟ್ಟು ಅಚಾನಕ್ಕಾಗಿ ಬಂದೇ ಬಿಡ್ತು. ಕಾಡೊಳಗಿದ್ದಾನೆ, ರೋಡಲ್ಲಿ ನಡ್ಕೊ ಬರ್ತಿದೆ. ದೈ ಅದ್ ವಿಡಿಯೋ ನಿಮಗೆ ಲಿಂಕ್ ಕಳಿಸ್ತೀನಿ, ಬರ್ತಾನೆ ಇದೆ. ಆವಾಗ ಗಾಬರಿ ಆದ್ರು ಎಲ್ಲರೂ. ಗಾಬರಿ ಆಗಿ ಓಡಾಟ ಅಂದ್ರೆ ಜನಗಳು ಎಲ್ಲಿ ಆನೆ ಹೊಡಿತಾರೆ ಅಂತ ನೋಡಕ್ ಬಂದಿರೋ ಒಂದು ಏಳು ಎಂಟು ಸಾವಿರ ಜನ ಇದ್ರಲ್ಲ, ಅವ್ರ ಛಲಾಪಿಲ್ಲಿ ಎಲ್ಲೋ ತಿರುಗಿಸಿ ನಿಲ್ಲಿಸ್ತಾರೆ.
ಆದ್ರೆ ಅಭಿಮನ್ಯು ತಿರುಗಿಸಿ ನಿಲ್ತಾನೆ,
ಬರೀ ಸನ್ನೆ ಮಾಡಿದ ತಕ್ಷಣ ತಿರುಗಿ ನಡ್ಕ ಅವ್ನ ಎದುರುಗಡೆ ನಡ್ಕ ಹೋಗುತ್ತೆ ಅಭಿಮನ್ಯು. ತಿರುಗಿ ಇವ್ನು ವಾಪಸ್ ತಿರ್ಗಿಸ್ಕೊಂಡ್ ಬೇಡ ಅಂತ ಹೋಗ್ತಿದ್ದಾರೆ. ಅಪ್ಪ ಎಲ್ಲ ನಿಂತಿರ್ತಾರೆ, ಅಪ್ಪನೂ ಕೆಳಗಿರ್ತಾರೆ, ಗನ್ ಇರುತ್ತೆ ಕೈಯಲ್ಲಿ. ವಾಪಸ್ ತಿರುಗಿಸು ಅಂತ ತಕ್ಷಣ ಅಭಿಮನ್ಯು ಅದ್ರಲ್ಲ ತಿರುಗಿದೆ, ಅದ್ರ ಕಡೆಗೆ ನಡ್ಕೊ ಹೋಗುತ್ತೆ. ಅವಾಗ ಭೀಮ ಲೆಫ್ಟಿಗೆ ಒಂದು ಟ್ರಂಚ್ ದಾಟಿ ಕಾಡೊಳಕ್ಕೆ ಹೋಗುತ್ತೆ.
ಹೆದರ್ತಾನೆ.
ಎದುರ್ತಾರೆ
ಆ ಭೀಮನ್ಗೆ ಮುಖಾಮುಖಿಗೆ ಇದು ಅದು ಒಂದೇ ಸರಿನಾ?
ಫಸ್ಟ್ ಸಲ. ಆಮೇಲೆ ನೆಕ್ಸ್ಟ್ ವಡೂರು ಅಲ್ಲಿ ಫೈಟ್ ಆಗುತ್ತೆ. ಅಲ್ಲೂ ನೆಕ್ಸ್ಟು ಇದಾಗಿ ಒಂದು ವರ್ಷಕ್ಕೆ ಒಂದೂವರೆ ವರ್ಷಕ್ಕೆ ನಮ್ಮ ಮತ್ತೇನೋ ಜನಗಳು ಸತ್ತೋಯ್ತಾರೆ ಅಂತ ಹೇಳ್ಬಿಟ್ಟು ಮತ್ತೆ ಎರಡು ಆನೆಗೆ ಪರ್ಮಿಷನ್ ಕೊಡ್ತಾರೆ. ಆ ಇದು ಈ ಟೈಮ್ ಮೌಂಟ್ ಹಾಂ ಮೌಂಟೇನ್ನು ಮತ್ತೆ ಗುಂಡನ ಹಿಡಿದಿದ್ದ ಟೈಮು.
ಮಳೆಗಾಲ.
ಆವಾಗ ಒಡೋರ್ ಹತ್ರ ಇರ್ತವೆ. ಒಡೋರ್ ಹತ್ರ ಇದ್ದಾಗ ಹಿಂಗೆ ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ಫೈಟ್ ಆಗುತ್ತೆ. ಚೆನ್ನಾಗಿ ಬಂದೇ ಬಿಡುತ್ತೆ. ಅಭಿಮನ್ಯುಗೂ ಭೀಮಗೂ ಒಂದು ಐದು ನಿಮಿಷ ಫೈಟ್ ಆಗುತ್ತೆ. ಭೀಮನ್ಗೂ ವೈಲ್ಡ್ ಭೀಮನ್ಗೂ ಅಭಿಮನ್ಯುಗೂ ಫೈಟ್ ಆಗುತ್ತೆ. ಆವಾಗ ಏರ್ ಫೈರ್ ಮಾಡಿ ಒಂದೆರಡು ಮೂರು ಗುಂಡು ಮೇಲೆ ಏರ್ ಫೈರ್ ಮಾಡಿ ಓಡಿಸ್ತಾರೆ. ಅಭಿಮನ್ಯು ಏನು ಸೋಲಲ್ಲ ಇದರಲ್ಲಿ, ಚಾಲೆ ಚಾಲೆಂಜ್ ಮಾಡಿ ನಿಲ್ಲ ನಿಲ್ಲುತ್ತೆ.
ಹಾ, ಸೊ ಅದಕ್ಕೆ A K forty seven
A K forty seven Abhimanyu. B Bhima ಹೊಡೆದು ಹೊಡೆಯುತ್ತೆ, ಅಭಿಮನ್ಯು ಹೊಡೆದೇ ಹೊಡೆಯುತ್ತೆ. ಚಾಲೆಂಜ್ ಮಾಡಿ ನಿಂತ್ರೆ ಭೀಮಾನಾಗ ಅಭಿಮನ್ಯು ಹೊಡೆದೇ ಹೊಡೆಯುತ್ತೆ.
ಏನದು ಅದು ಏನ್ ಹೆದರುದೇ ಇಲ್ವ ಯಾವಾಗ?
ಭೀಮ ಹೆದರೋದ್ಕಿಂತ ಅಭಿಮನ್ಯು ಹೆದರಲ್ಲ. ಭೀಮ ಎಷ್ಟೇ ಇದಾಗಿದ್ರು ಅದು ಫ್ರೀ ಆಗಿರ್ಬೋದು, ಕಾಡಾನೆ ಆಗಿರೋದ್ರಿಂದ. ಅಭಿಮನ್ಯು ನ್ಯಾಕಲ್ಲಿ ಹೊಡೆಯುತ್ತೆ. ನ್ಯಾಕ್ ಅಂದ್ರೆ ಅದು ಸ್ವಲ್ಪ ಒಡ್ ಬಂದು ಕತ್, ಅದ್ರದ್ದು ಆನೆ ಲಕ್ಷಣನೇ ಹಂಗಿದೆ. ಕತ್ತು ಮೇಲೆ, ಅದು ಕತ್ತು ಮೇಲೆ ಕೋರೆಗಳು ಕೂಡು ಕೋರೆ. ಯಾವುದೇ ಆನೆ ಕೋರೆನ ಅದ್ರ ಹತ್ರ ಬಿಟ್ಕೊಳ್ಳಲ್ಲ. ಅದು ಸ್ವಲ್ಪ ಇನ್ನೊಂದು ಚೂರು ಉದ್ದ ಇದ್ದಿದ್ರೆ ಎಷ್ಟೋ ಆನೆಗಳು ಸತ್ತೋಗ್ಬಿಡೋವು. ಇದು ಅಭಿಮನ್ಯು ನ್ಯಾಲಕ್ ಗೊತ್ತ ನ್ಯಾಕ್ ನ್ಯಾಕ್ ಅಂದ್ರೆ ಹಿಂದೆ ಬಂದು ಒಂದ್ ಮೂರ್ ಸ್ಟೆಪ್ ಓಡ್ಬ ಹೋಗುತ್ತೆ. ಬೇರೆ ಆನೆಗಳು ಬರೀ ತಳ್ತವೆ, ಇದು ಹಂಗಲ್ಲ, ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹೊಡೆಯುತ್ತೆ.
ತಂದೆಯವರು ಇದು ಆಗ್ಲಿಕ್ಕೆ ಕಲೀಲಿಕ್ಕೆ ಕಾರಣ ಏನು ಅಭಿಮನ್ಯು ಅಂತ ಯಾವತ್ತು ಹೇಳಿಲ್ವಾ?
ಸರ್, ಅಭಿಮನ್ಯು ಕಲಿಯೋಕ್ಕೆ ಕಾರಣ ಅಂದ್ರೆ ಅದು ಮಾವುತ್ರೆ ಸರ್. ವಸಂತಣ್ಣ ಮತ್ತೆ ಸಣ್ಣಪ್ಪ ಇದ್ರಲ್ಲ ಅವರು, ಯಾವುದೇ ಆನೆಗಾದ್ರೂ ಅವ್ರು ಮಾವುತ್ರನೇ. ಹೆಂಗ್ ಟ್ರೈನ್ ಮಾಡ್ತೀರಿ ಹಂಗೆ ತಗೊಂಡೋಗುತ್ತೆ. ಅವರು ಮುನ್ ಹಿಂದಕ್ಕೆ ತರ್ತಾರೆ ಏನಾರು ಆನೆ ಕಾಡಲ್ಲಿ ಫೈಟ್ ಆದ್ರೆ. ಅಭಿಮನ್ಯು ಹಿಂದಕ್ಕೆ ತರಲ್ಲ, ಅವ್ರು ಮುಂದಕ್ಕೆ ತಗೊಂಡೋಗ್ತಾರೆ. ಏನೇ ಆದ್ರೂ ಮಾವುತ್ರ ಮೇಲೆ ಡಿಪೆಂಡ್.
ಮೊನ್ನೆ ಒಂದು ಕಾಡಲ್ಲಿ ಓಡಿ ಬರುತ್ತೆ ಅಭಿಮನ್ಯು, ಬರುತ್ತೆ, ಒಂದು ಆನೆ ಗುದ್ದುತ್ತೆ, ಗುದ್ದಿ ಹೊಡೆದಾಟ ಆದ ನಂತರ ಸಿಕ್ಕಾಪಟ್ಟೆ ಸೌಂಡ್ ಆಗುತ್ತೆ, ಟೊಯ್ ಟೊಯ್ ಅಂತೇಳಿ ಆಮೇಲೆ ಓಡೋಗುತ್ತೆ.
ಹ್ಮ್ ಹ್ಮ್
ಅದು ಅದು ಎಲ್ಲೇ ಆಗಿದ್ದದು?
ಮತ್ತಿಗೋಡಲ್ಲೇ ಮತ್ತಿಗೋಡಲ್ಲೇ ಅವ್ರ ಕ್ಯಾಂಪ್ ಇರುತ್ತಲ್ಲ ಅಲ್ಲಿ ಕಾಡಾನೆ ಅವಾಗ ಅವಾಗ ಬರ್ತಿರ್ತವೆ. ಈಗ ಮೊನ್ನೆ ನೋಡಿ ಒಂದು ಏಕಲವ್ಯನ ಜೊತೆ ಫೈಟ್ ಮಾಡಿಸಿದ್ದಾರೆ. ಏಕಲವ್ಯನು ಚೆನ್ನಾಗಿ ಟ್ರೈನ್ ಆಗ್ತಿದೆ. ಮೂಡಿಗೆರೆ ಹತ್ರ ಹಿಡಿದಿದ್ದ ಬೈರ ಕ್ಯಾ ಬೈರನಡಿ ಕ್ಯಾಂಪ್ ಹಾಕಿದಾಗ ಇದು ಏಕಲವ್ಯ ಹಿಡಿಯೋದಿದು, ಇದನ್ನ ಟ್ರೈನ್ ಮಾಡ್ತಿದ್ದಾರೆ. ಅದು ಯಾವ ಕ್ಯಾಂಪ್ ಇದೆಯಲ್ಲ ಮತ್ತಿಗೋಡಲ್ಲಿ, ಅಲ್ಲಿ ಕಾಡಾನೆಗಳು ಇರ್ತಾವಲ್ಲ, ಅವು ಒಂದೊಂದು ಟೈಮ್ ಮದ ಬಂದಾಗ ಅಥವಾ ಇನ್ನೊಂದು ಬಂದಾಗ ಕಾಡ ಬರ್ತಾ ಇರ್ತವೆ ಇರ್ತಕ್ಕೆ. ಈ ಆ ಟೈಮಲ್ಲೆಲ್ಲ ಎಲ್ಲ ಕ್ಯಾಂಪಲ್ಲೂ ಒಂದು ಧೈರ್ಯವಾದ ಆನೆ ಇದ್ರೆ ನಮ್ಮ ಸಾಕಾನೆ ಸೇಫು, ಇಲ್ಲ ಕಾಡೊಳಗಡೆ ಹೊಡ ಹೊಡೆದ್ ಬಿಡ್ತವೆ. ಮೇವಿಗೆ ಬೇಡಿ ಹಾಕಿ ಬಿಟ್ಟಿರ್ತಾರಲ್ಲ ಸರ್, ಬೇಡಿ ಹಾಕಿದಾಗ ಇವಾಗ ಜಾಸ್ತಿ ಓಡೋಕ್ಕಾಗಲ್ಲ, ಸಿಗಾಕೊಂಡ್ಬಿಡ್ತವೆ, ಅವು ಬಂದು ಚುಚ್ಚುಬಿಡ್ತವೆ. ಹಂಗಾಗಿ ಅಲ್ಲಿ ಭೀಮ್ ಅಭಿಮನ್ಯು ಇರೋದಕ್ಕೆ ಯಾವ ಆನೆನೂ ಬರಲ್ಲ ಅಲ್ಲಿ ಕಾ ಕ್ಯಾಂಪ್ ಹತ್ರ, <clears throat> Mattigodu ಹತ್ರ.
ಎಲ್ಲಿ
ವಸಂತಣ್ಣ ಚೈನ್ ಬಿಚ್ಚಿದೆ ತಗೊಂಡು ಹೋಗಿ ಹೊಡೆಸ್ಬಿಡ್ತಾರೆ.
ಚೈನ್ ಬಿಚ್ಚಿ ಬಿಡ್ತಾರೆ.
ಚೈನ್ ಬಿಚ್ಚಿ ಇವ್ರ ಮೇಲೆ ಕೂದ್ ಹತ್ಕೊಂಡು ಹೋಗಿದೆ ಹೊಡೆಸ್ಬಿಡ್ತಾರೆ ಅಭಿಮನ್ಯು ಇರೋದ್ರಿಂದ. ಆದ್ರೆ ಎಲ್ಲ ಕ್ಯಾಂಪಲ್ಲೂ ಆ ಥರ ಇಲ್ಲ. ಈಗ ಅರ್ಜುನ ಅಂತೀವಲ್ಲ, ಅರ್ಜುನ ಬಳ್ಳಲ್ಲಿ ಇರೋದ್ರಿಂದ ಬಳ್ಳಲ್ಲಿ ಸುಮಾರು ಕಾಡಾನೆಗಳಿಗೆ ಹೊಡೆದು ಓಡಿಸಿದೆ ಇದ್ದಾಗ ಅರ್ಜುನ. ಕೆಲವರು ಅರ್ಜುನನ ಮಗ ಎಲ್ಲಿದ್ದಾನೆ ಅಂತ ಕೇಳಿರ್ತಾರೆ. ರಮಣಿ ಅಂತ ಒಂದು ಆನೆ ಇರುತ್ತೆ, ರಮಣಿ ಅನ್ನೋ ಆನೆಗೆ ಇದೇ ಕ್ರಾಸ್ ಮಾಡಿರುತ್ತೆ. ಯಾವುದು ಅರ್ಜುನ ಇದೇ ಕ್ರಾಸ್ ಮಾಡಿರುತ್ತೆ. ರಮಣಿ ಇನ್ನೇನು ಪ್ರೆಗ್ನೆಂಟ್ ಆಗಿದ್ದ ಟೈಮಲ್ಲಿ ಆ ರಮಣಿ ಆನೆಗೆ ಮಾವುತ್ರು ಯಾರು ಗೊತ್ತಾ ಸರ್? ಆ ರಮಣಿ ಆನೆನ ಇದೇ ಕೊಲ್ಲುತ್ತೆ, ಅರ್ಜುನನೇ ಕೊಲ್ಲುತ್ತೆ. ಅದು ಪ್ರೆಗ್ನೆಂಟ್ ಟೈಮಲ್ಲಿ ಕೊಲ್ಲುತ್ತೆ. ಆ ಕೊಂದಾದ್ಮೇಲೆ ಆ ಸ ಇವರು ಸ ದೊಡ್ಡ ಮಾಸ್ತಿ ತೀರೋಯ್ತಾರೆ. ಆ ಮಹೇಶ್ ಸಣ್ಣ ಅಪ್ಪ ಮಹೇಶ್ ಆಗ ಕಾವಡಿ ಆಗಿರ್ತಾರೆ. ಆಮೇಲೆ ಅವರು ಸಣ್ಣಪ್ಪ ಅವ್ರಿಗೆ ಪ್ರಮೋಷನ್ ಸಿಕ್ಕಿ ಅವ್ರು ವಾಚರ್ ಆಗಿ ಹೋಗ್ತಾರೆ. ಆಮೇಲೆ ಲಾಸ್ಟ್ ಯಾವ ಮೂಮೆಂಟು ಅದೇನೋ ಅದು ತಲೆಯಲ್ಲಿ ಏನಿತ್ತು ಗೊತ್ತಿಲ್ಲ, ಅದು ಪ್ರೈವೇಟ್ ಪಾರ್ಟ್ ಹತ್ರ ಕೋರೆ ಹಾಕಿ ಎತ್ತಿ ತುಂಬ ಭೀಕರವಾಗಿ ಸಾಯಿಸಿರುತ್ತೆ ರಮಣಿನ. ಪ್ರೈವೇಟ್ ಪಾರ್ಟಿ ಕೋರೆ ಹಾಕಿ ಚುಚ್ಚಿ ವಿಚಿತ್ರವಾಗಿ ಸಾಯಿಸಿರುತ್ತಂತೆ. ಇಲ್ಲಾಂದ್ರೆ ಅವತ್ತು ಅರ್ಜುನನ್ ಕ್ರಾಸ್ ಆಗಿದ್ದು ಅದು ಮಗ ಇರ್ತಿದ್ದ, ಮಗನೇ ಸತ್ತ. ಹಿಂಗೆ ತುಂಬ ಆನೆಗಳು
ಮತ್ತು ಸುಮಾರು ಜನ ಹೇಳ್ತಾರೆ ಇನ್ನೊಂದು ಮೇರಿ ಅಂತ ಹೇಳಿ ಆನೆ ಇತ್ತು, ಅದಕ್ಕೂ ಕ್ರಾ ಮೇರಿಗೂ ಕ್ರಾಸ್ ಮಾಡಿತ್ತು ಅಂತೇಳಿ.
ಇರ್ ಇರ್ಬೋದು ಸರ್, ಇರ್ಬೋದು ಇರ್ಬೋ ಹೌದು ಹೌದು ಇರ್ ಇರ್ಬೋದು. ಆದ್ರೆ ಇದು ಫ್ಯಾಕ್ಟು ನನಗೆ ಅಪ್ಪ ಹೇಳಿದ್ರು ಹಿಂಗಾಗಿತ್ತಂತ.
ಹ್ಮ್ ಸೊ ಈಗ ಹೇಳ್ತಕ್ಕನ ಇತ್ತಂತಲ್ಲ, ಎರಡು ತಲೆ ಮಕ್ಕನ, ಅದನ್ನ ಹಿಡಿಯೋತ್ತಿಗೆನೆ ಇಡೀ ಅರಣ್ಯ ಇಲಾಖೆನೆ ಇದಾಗ್ಬಿಡ್ತಂತೆ. ಎರಡು ತಲೆ ಆನೆ ಅಂತಿದ್ರು, ಯಾ ಎರಡು ಸೊಂಡ್ಲು ಎರಡು ತ
ಎರಡು ಸೊಂಡ್ಲು ಅಂತ, ಎರಡು ಎರಡು ಸೊಂಡ್ಲು ಅಂತ. ಹಾಂ, nine ninety eight ninety six ಇರಬೇಕು. ಬೇಲೂರು ಹತ್ರ ತೋಳೂರು ಶೆಟ್ಟಳ್ಳಿ ಅಂತ ಬರುತ್ತೆ ಸರ್. ಅಲ್ಲಿ ಅಪ್ಪ ನನಗೆ ಆ ಸ್ಟೋರಿನ ಪಿನ್ ಟು ಪಿನ್ ಹೇಳಿದ್ದಾರೆ. ಅದೇನಾಗುತ್ತೆ ಅಂದರೆ ಅಲ್ಲಿ ಆನೆ ಗಲಾಟೆ ಅವಾಗ ಬೇಲೂರಲ್ಲಿ ಕಡಿಮೆ, ಇದು ಆನೆ ಆಗ ರೇರಾಗಿ ಬಂದ್ಬಿಡುತ್ತೆ. ಅವಾಗ ಬೇಲೂರಿಗೆ ಆನೆ ಬಂತಲ್ಲ ಅಂತ ಹೇಳ್ಬಿಟ್ಟು ಬೇಲೂರಿಗೆ ಆನೆ ಬಂತಲ್ಲ ಅಂತ ಹೇಳ್ಬಿಟ್ಟು ಒಂದು ಆರ್ಡ್ರಸ್ ಆಗುತ್ತೆ. ಆರ್ಡ್ರಸ್ ಆದಾಗ ಚಟಿಯಪ್ಪ ಸರ್ ಮತ್ತೆ ಅಪ್ಪ ಹೋಗ್ತಾರೆ. ಹೋಗಿ ಆನೆದು ಆನೆಯ ಒಂದು ಒಬ್ರನ್ನ ಕೊಂದಿರುತ್ತೆ, ಒಬ್ರು ನಮ್ಮ ಮನೆ ಬಾಗಿಲಿಗೆ ಹೋಗಿ ಏಟ್ ಮಾಡಿ ಬಂದಿರುತ್ತೆ. ಆಮೇಲೆ ನೈಂಟಿ ಸಿಕ್ಸು ನೈಂಟಿ ಏಯ್ಟಲ್ಲಿ ಆರ್ಡ್ರಸ್ ಆಗುತ್ತೆ. ಆರ್ಡ್ರಸ್ ಆದಾಗ ಚಟಿಯಪ್ಪ ಸರ್ ಮತ್ತೆ ಅಪ್ಪನೂ ಹೋಗ್ತಾರೆ. ಇವೇ ಆನೆಗಳು ನಮಗೆ ಆಗ ಹೆಂಗೆ ಗೊತ್ತಾ ಸರ್, ಅದು ಮತ್ತಿಗೋಡು ಅಂದ್ರೆ ಮತ್ತಿಗೋಡು ಮತ್ತೆ ದುಬಾರವೇ ಆನೆ ಬರ್ತಿತ್ತು. ಸಕ್ಕರೆ ಬೈಲವು ಭಾಸ್ಕರ ಇತ್ತು, ಭಾಸ್ಕರ ಬರ್ತಿತ್ತು. ಆಮೇಲೆ ಆಯ್ತು ಇದು ಕ್ಯಾಂಪ್ ಸ್ಟಾರ್ಟ್ ಆಗುತ್ತೆ. ಇವರು ಆನೆ ಏನು ನೋಡ್ಬೇಕಲ್ಲ, ಯಾವ ರೀತಿ ಇದೆ ಎಷ್ಟಿದೆ ಅಂತ. ಅದ್ರ ಸುತ್ತ ನೋಡಿದಾಗ, ಅದ್ರದ್ದು ಪಾದ ನೋಡಿದಾಗ, ಆ ಉಗುರು ಪಾದ ನೋಡಿದ್ರೆ ಸಿಕ್ಕಾಪಟ್ಟೆ ದೈತ್ಯಾನೆ ಅಂತ, ದೈತ್ಯಾನೆ ಆಗಿರುತ್ತೆ. ಅಯ್ಯೋ ಇಷ್ಟೊಂದು ದೊಡ್ಡ ಆನೆ ಅಲ್ಲ ವೆಂಕಟೇಶ್ ಹಂಗೆ ಅಂತ ಅಪ್ಪ ಚಟಿಯಪ್ಪ ಸರ್ ಮಾತಾಡ್ಕೊಳ್ತಾರಂತೆ. ನೋಡೋಣ ಬನ್ನಿ ಸರ್, ಆನೆ ನೋಡಿದ್ಮೇಲೆ ಡಿಸೈಡ್ ಮಾಡೋಣ ಅಂತ ಅಪ್ಪನೂ ಅವ್ರು ಮಾತಾಡ್ಕೊಂಡು ಆ ಆನೆ ಯಾರು ನೋಡಿದ್ದಾರೆ ಅಂತ ನೋಡಕ್ ಹೋದಾಗ ಒಂದು ಹುಡುಗಿನ ಅಟ್ಟಿಸ್ಕೊಬಂದು ಇನ್ನೇನು ಸಾಯಿಸ್ಬೇಕಾದ್ರೆ ಆ ಹುಡುಗಿ ಬೇರಿಗೆ, ಮರದ ಬೇರಿಗೆ ಸಿಹಾಕೊಂಡು ಆ ಹುಡುಗಿಗೆ ಇಲ್ಲಿಗೆ ಬೋನ್ ಕಟ್ ಆಗಿರುತ್ತೆ. ಈ ಬೋನು ಈ ಬೋನ್ ಕಟ್ ಆಗಿದ್ದಾಗ ಆ ಹುಡುಗಿ ಹೇಳುತ್ತಂತೆ, ಆನೆ ಸ್ವಲ್ಪ ದೊಡ್ಡದು ಕೋರೆ ಇಲ್ಲ. ಅಯ್ಯೋ ಆನೆ ದೊಡ್ಡದು ಕೋರೆ ಇಲ್ಲ ಅಂದ್ರೆ ಹೆಣ್ಣಾನೆ ಸಿಂಗಲ್ ಆಗಕ್ಕೆ ಚಾನ್ಸ್ ಇಲ್ಲ, ಹೆಂಗಿದು ಅಂತೇಳಿ ಇದೊಂದು ಕಾಡಲ್ಲಿದೆ ಅನ್ನೋದು ಗೊತ್ತಾಗಿ ಒಬ್ರನ್ನ ಅಲ್ಲೇ ಅಪ್ಪ ಫ್ರೆಂಡು ನಮ್ಮೂರವರಲ್ಲಿ ಇರೋದಲ್ಲ, ಅವ್ರನ್ನ ಕರ್ಕೊಂಡೋದ್ರೆ ಕರ್ಕೊಂಡೋಗ್ಬಿಟ್ಟು ಮರ ಹತ್ ನೋಡು, ಇಲ್ಲಿ ಇದಾರ ಆನೆ ಇದಾವ ನೋಡು ಅಂತ ಹೇಳ್ತಾರೆ. ಅವರು ಒಂದು ಮುಳ್ಳಿನ ಮರ ಹತ್ಬಿಟ್ಟು ನೋಡ್ತಾ ಅದೇನು ಮಾಡಿದೆ, ಆ ಮು ತುಂಬ ದೂರ ಇದೆ ಅಂತ ಅವ್ರ ಪಕ್ಕದ ಮರನೇ ಹೋಗತ್ತಿದ್ದು. ಹತ್ತು ನೋಡಿದರೆ, ಹತ್ತು ನೋಡಿದ ತಕ್ಷಣ ಇದು ಆನೆ ಪಕ್ಕದಲ್ಲೇ ಇದೆ, ಆ ದೈತ್ಯಾಕಾರದ ಆನೆ, ಅದೇ ಮಕನ. ಅಲ್ಲಿಂದ ಆ ಮುಳ್ಳಿನ ಮರದಲ್ಲಿ ಕೈ ಬಿಟ್ಬಿಡ್ತಾರೆ ಪಾಪ. ಆ ಮನುಷ್ಯಂದು ಮೈಯೆಲ್ಲ ಗಾಯ ಆಗಿ ಅವ್ರು ಸಿಗೋದೇ ಇಲ್ಲ, ಓಡ್ತಾರೆ. ಓಡಾದ್ಮೇಲೆ ಅಪ್ಪ ಇಲ್ಲೇ ಇದೆಲ್ಲ ಆನೆ ಅಂತ ಹೋಗಿ ಇಂಜೆಕ್ಷನ್ ಲೋಡ್ ಮಾಡ್ಕೊಂಡು ಆನೆ ಮೇಲೆ ಮರ ಹತ್ತಿ ಮರದ ಮೇಲೆ ಆಗದೇನೆ ಮತ್ತೆ ಬಂದು ಆನೆ ಮೇಲೆ ನಿಂತು, ಚಟಿಯಪ್ಪ ಸರ್ ಹೇಳಿದ್ರಲ್ಲ, ಕಾಲ್ನ ಹಿಡ್ಕೊಂಡು ನಿಮಗೆ ನಿಮ್ಮ ಇದ್ರಲ್ಲೇ ಅಪ್ಪ ನಿಂತ್ಕೊಳ್ತಾರೆ ಆನೆ ಮೇಲೆ, ಕಾಲ್ನ ನಾವು ಹಿಡ್ಕೊತೀವಿ ನೀವು ನಿಂತ್ಕೊಂಡು ಹೊಡಿ ಅಂತ ಹೇಳಿದಾಗ ನಿಂತು ಹೊಡಿತಾರೆ. ಅವಾಗ ಅದು ಓಡಲ್ಲ, ಎಲ್ಲ ಆನೆ ಓಡಿರ್ತಾವಂತೆ. ಇದು ನಿಂತಿರತ್ತಲ್ಲೇ ಐದು ನಿಮಿಷ ನಿಂತ್ಕೊಂಡು ಒಂದು ಮರ ಸಮೇತ ಬಿತ್ತಂತೆ, ಒಂದು ನಂದಿ ಮರ ಬುಡ ಸಮೇತ ಬಿತ್ತಂತೆ ಅದು ವೆಯ್ಟ್ಗೆ. ಆಮೇಲೆ ಅದೆಲ್ಲ ಟ್ರೀಟ್ಮೆಂಟ್ ಮಾಡಿ ಲಾರಿ ಹಸ ನೋಡಿದಾಗ ಅದು ಯಾವುದೋ ಕಾ ಗಂಡಾನೆ ಜೊತೆ ಕುಸ್ತಿ ಬಿದ್ದು ಸೊಂಡ್ಲು ಓಪನ್ ಆಗಿರುತ್ತಂತೆ. ಅದು ಮತ್ತೆ ಭಾಸ್ಕರ ಅದು ಫೈಟ್ ಆಡಿ ಲಾರಿ ಹತ್ಸಕ್ ಫೈಟ್ ಆಡಿ ಅದು ಮತ್ತೆ ಗಾಯ ಜಾಸ್ತಿ ಆಗಿ ಇನ್ನೂ ಒಂಚೂರು ದೊಡ್ಡದಾಯ್ತಂತೆ. ದೊಡ್ಡದಾದಾಗ ಅದು ಎರಡು ಸೊಂಡ್ಲು ತರ ಕಾಣದಂತೆ, ಎರಡು ಸೊಂಡ್ಲಾನೆ ಎರಡು ಸೊಂಡ್ಲಾನೆ ಅಂತ ಅದು ಸ್ಟೋರಿ. ಅದು ಭಾಸ್ಕರ ಭಾಸ್ಕರ ಫೈಟ್ ಆಡಾಗ ಅದು <coughs> ಹತ್ಸಕ್ಕಾಗಲ್ಲ.
ಅದು ಭಾಸ್ಕರ್ ಫೈಟ್ ಆಡುತ್ತೆ.
ಆಮೇಲೆ ಅದೇ ಹೇಳಿದ್ನಲ್ಲ, ರಮ್ಮು ಒಂದು ಬಕೆಟಿಗೆ ಹಾಕಿ ಬ್ರೆಡ್ಡಿಗೆ ಹೆಜ್ಜಿ ಈ ಥರ ಬಂದು ಹೊಡೆದಾಕ.
ಭಾಸ್ಕರ
ಹಾಂ, ಭಾಸ್ಕರ ಎಣ್ಣೆ ಡ್ರಿಂಕ್ ಸಕ್ಕರೆ ಬಾಯಿಲು ಸಕ್ಕರೆ ಭಾರಿ ಭಾರಿ.
ಏನು ಭಾರಿ ಇದು
ಅಭಿಮನ್ಯುಕ್ಕಿಂತ ಮುಂಚೆ ಅದು ತುಂಬ ಸ್ಟ್ರಾಂಗ್. ಭಾಸ್ಕರನು ಅಭಿಮನ್ಯು ಈಗಿಲ್ಲ, ತಿರೋಯ್ತು, ಸತ್ತೋಯ್ತು.
ಸತ್ತೋಯ್ತು, ಎಲ್ಲೋಯ್ತು ಅಂತ ಏನಾದ್ರು
ಟೂ ತೌಸಂಡ್ ಒನ್ನಲ್ಲೋ ಟೂ ತೌಸಂಡ್ ಟೂ ಸತ್ತೋಯ್ತು, ವಯಸ್ಸಾಗಿ ವಯಸ್ಸಾಗಿನೇ.
ಹಾಗೆ ತುಂಬಾ ಡೇ ಇದು
ತುಂಬ ತುಂಬ ನೈಂಟಿ ಸಿಕ್ಸಲ್ಲಿ ಇದೇ ಊರು, ಇಲ್ಲೇ ಕ್ಯಾಂಪ್ ಹಾಕಿದ್ದು, ಇಪ್ಪತ್ತೆರಡು ಆನೆ ದೊಡ್ಡ ಕಾರ್ಯಾಚರಣೆ ನೈಂಟಿ ಸಿಕ್ಸ್ ಹೇಳ್ತಿರೋದು ನಾನು. ಇದೇ ಊರಲ್ಲಿ ಇಲ್ಲೇ ಅದ್ರದ್ದು ಫೋಟೋಸ್ ಎಲ್ಲ ತಂದಿದ್ದೀನಿ, ನಿಮಗೆ ಕೊಡ್ತೀನಿ, ಆಲ್ಬಮ್ ಇದೆ. ಎಂತೆಂತ ಹದಿನಾರು ಆನೆ ಅಂದ್ರೆ ಅವತ್ತು ನೈಂಟಿ ಸಿಕ್ಸಲ್ಲಿ ಆನೆ ಕಡಿಮೆ ಆಗೋಕ್ಕೆ ಕಾರಣ ಅವೇನಾರ ಇದ್ದಿದ್ರೆ ಇವತ್ತು ನೂರ ನೂರೈವತ್ತು ಆನೆ ಒಂದೇ ನಮ್ಮ ಆಲೂರಲ್ಲೇ ಇರ್ತಿದ್ವು. ಒಂದೇ ಕಾರ್ಯಾಚರಣೆಯಲ್ಲಿ ಹದಿನಾರು ಆನೆ ಹಿಡಿತಾರೆ. ಅದೇ ಅಪ್ಪ ಚೆಟ್ಟಿಯಪ್ಪ ಸರ್ ಇಲ್ಲಿ.
ನಿಮ್ ತಂದೆ ಆಗಿನ ಕಾರ್ಯಾಚರಣೆ ಹೇಗಂತಿದ್ರು? ರಿಸ್ಕ್
ಇಷ್ಟು ರಿಸ್ಕ್ ಇಲ್ಲ. ಇದು ಇವಾಗ ನೀವು ನಾವು ಹೋಯ್ತಾ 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 ರಿಸ್ಕ್ ಕಡಿಮೆ ಆಗ ನಾವು ಮುಂದೆ ಹೋಯ್ತಾ ಹೋಯ್ತಾ ರಿಸ್ಕ್ ಕಡಿಮೆ ಆಗಬೇಕು. ಇದು ಹೋಯ್ತಾ ಹೋಯ್ತಾ ರಿಸ್ಕ್ ಜಾಸ್ತಿ ಆಗ್ತಿದೆ. ಅವಾಗ ಒಂದು ಆನೆ ಹೊಡೆದ್ಬಿಟ್ಟು ಬಂದು ಹಗ್ಗ ಹಾಕಿ ಲಾರಿಗೆ ಹಚ್ಚಿ ಒಂದೇ ದಿನ ಮೂರಾನೆ ಹಿಡಿದ್ಬಿಟ್ಟು ಲಾರಿಗೆ ಹಚ್ಬಿಟ್ಟು ಕಳ್ಸೋರು.
ಈಗ ಕ್ರೇನು ಅದು
ಎಲ್ಲ ಇದ್ರು ಅವಾಗ ಆನೆನೇ ಹತ್ತಿಸ್ಬೇಕಿತ್ತು ಲಾರಿನ, ಅಲ್ಲಿ ಆನೆಗಳೇ ಹತ್ತಿಸ್ಬೇಕಿತ್ತು.
ಈಗ ಇಲ್ಲೇ ಪಕ್ ಇಲ್ಲೇ ಹಾಕಿ
ಅದೇ ಮರ ಅಲ್ಲೇ ಅದು. ಈಗ ನಾವು ಹೋಗಿ ಅಲ್ಲಿ ಮಾತಾಡಿದ್ವಲ್ಲ ಅದೇ ರೋಡಲ್ಲಿ ಕಂಟಿನ್ಯೂ ಅಲ್ಲೇ ಇಪ್ಪತ್ತೆರಡು ಆನೆ ನೈಂಟಿ ಸಿಕ್ಸಲ್ಲಿ ಆವಾಗಲೇ ಹಿಡ್ದಿದ್ದೀವಿ.
ಇಪ್ಪತ್ತೆರಡು ಆನೆ.
ಇವು ಹರ್ಷ ಆ ಟೈಮಲ್ಲಿ ಹಿಡ್ದಿದ್ದ.
ಹಂಗೆ ಬುಡ ಬಾ ಈಚೆ ಮಕ್ಕಳ ಬಾ ಹಂಗೆ ಹಾಸನ್ ಜೋಡ ಆಡೋದಕ್ಕೆ ಮತ್ತೆ ಬಾ ಹಂಗೆ ನಿಲ್ಸು. ಇಲ್ಲಿ ಬಾ ಮಕ್ಕಳ, ಹಿಂಗೆ ನಿಲ್ಸು ಬಾ ಇಲ್ಲಿ. ಇಲ್ಲಿ ಬಾ ನೀ. ನಿಲ್ಸು ಹಂಗೆ, ಹಂಗೆ ಬರಲ್ಲ ನಿಲ್ಸು.
ಗಾಯ ಮಾಡಬೇಡ ಸುಮಾ.
ಅದಕ್ಕೆ ಜೋಡ ಆಡು ನಿಲ್ಸು ಹೊಡ್ಸಾಕಿ ನಿಲ್ಸ್ರಾಗ ಬಿಡು.
ಹಾ.